ಚಾಮರಾಜನಗರದ ಸೋಮವಾರಪೇಟೆ ಬಡಾವಣೆಯಲ್ಲಿ ಕುಡಿಯುವ ನೀರು ಇಲ್ಲದೆ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಲ್ಲಿನ ನಿವಾಸಿಗಳು ಖಾಲಿ ಬಿಂದಿಗೆ ಹಿಡಿದು ಆಕ್ರೋಶ ಹೊರಹಾಕಿದ್ದಾರೆ. ಈಗಾಗಲೇ ನಗರಸಭೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳಿಗೆ ಸಾರ್ವಜನಿಕರು ಮನವಿ ಮಾಡಿದ್ದರೂ ಕುಡಿಯುವ ನೀರಿನ ಸಮಸ್ಯೆಗೆ ಪರಿಹಾರವಾಗಿಲ್ಲ. ಬೇಸಿಗೆಗೂ ಮೊದಲೇ ಜಿಲ್ಲಾ ಕೇಂದ್ರದಲ್ಲಿ ನೀರಿಗೆ ಹಾಹಾಕಾರ ಉಂಟಾಗಿದ್ದು, ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಸಾರ್ವಜನಿಕರು ಬೇಸರ ವ್ಯಕ್ತಪಡಿಸಿದ್ದಾರೆ. ಕೂಡಲೇ ನೀರಿನ ಸಮಸ್ಯೆ ಬಗೆಹರಿಸಬೇಕೆಂದು ಒತ್ತಾಯಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಸ್ಥಳೀಯ ನಿವಾಸಿ ಮಹದೇವಮ್ಮ ಅವರು ಜನಮಿತ್ರದೊಂದಿಗೆ ಮಾತನಾಡಿ, ತಮ್ಮ ಬಡಾವಣೆಯಲ್ಲಿ ಕುಡಿಯುವ ನೀರಿಲ್ಲದೆ ಅನುಭವಿಸುತ್ತಿರುವ ಸಮಸ್ಯೆ ಕುರಿತು ಅಳಲು ತೋಡಿಕೊಂಡಿದ್ದಾರೆ.
ಅನ್ನಿಸ್ತವ್ರ ಗೌರ್ಮೆಂಟ್ ಅವ್ರು ಅನ್ನಿಸ್ತವ್ರ, ಎಲೆಕ್ಷನ್ ಕೊಡಿ ಅಂತವ್ರ. ನಮ್ ನಮ್ ಬೀದಿಗೆ ಓಟ್ ಬರಕ್ಕೆ ಯಾರು ಅವರು ಈ ಸತಿ ಓಟ್ ಬರ್ ನಾವ್ ಹಾಕಲ್ಲ ಎಲ್ಲ. ಮೂವತ್ತು ವರ್ಷ ಆಯ್ತು ನಮ್ ತಾವ್ ನೀರಿಲ್ಲ. ಓಟ್ ಎಲೆಕ್ಷನ್ ನಾವು ಕೊಡಲ್ಲ, ಯಾರು ಸೂರ ಬಂದ್ರು ಕೊಡಲ್ಲ ಎಲೆಕ್ಷನ್ ನಾವು ಈ ಸತಿ. ನಮ್ಗ ನೀರ್ಗ ಸಮಸ್ಯೆ ಆಗ್ಬಿಟ್ಟು ಇರವ ಮಾತಾಡಿ ಬೀದಿಲಿ. ಹಾ, ಒಂದ್ ದೇವ್ರ ಮೇಲೆ ಒಂದ್ ದಯ ಮೇಲೆ ನಾವ್ ಏನ್ ಮಾಡಂಗಿಲ್ಲ. ನೀರ್ ಸಂಕಟ ನಮ್ಗ, ಜೀವ ಹೋಯ್ತದ ನಮ್ಗ. ನೀರಿಲ್ಲ ಕುಡಿಯಾಕ, ಕುಡಿಯಾಕ ನಮ್ಗ ನಿದ್ದ ಇಲ್ಲ. ಕಾಸು ಕೊಟ್ಟು ನೀರ್ ತಕತಾವಿ, ನಮ್ ಕಂಬ್ಳನೂ ಇಲ್ಲ.
ನಿಮ್ಮ ಹೆಸರೇನು?
ಮಾದೇವಮ್ಮ, ಮಾದೇವಮ್ಮ, ಮಾದೇವಮ್ಮ.
ಮಾತಾಡಿ.
ಜೋರ ಮಾತಾಡು.
ನಾವು ಅಲ್ಲಿ ಇಲ್ಲಿ ದುಡ್ಡಿಗೆಲ್ಲ ಉಡಿಸ್ತಾವಿ. ಕಂಬಳಗೆಯವರು ದುಡ್ಡಿಗೆ ನೀರನ್ನು ತಂದ್ಬಿಟ್ಟು ಒಟ್ಟಿಗೆ ತಿನ್ನೋದು, ಕಂಬಳಕ್ಕೆ ಏನು ಹೋಗೋದು, ಮನೆಗೆ ನೀರೇ ತರೋದ ಸರ್. ನೀವೇ ಹೇಳಿ, ನೀವೇ ಒಂಚೂರು ಮುತುವರ್ಜಿ ಮಾಡಿ.
ಯಾವಾಗಿಂದ ಬರ್ತಾ ಇಲ್ಲ ಮೇಡಮ್ ನೀರು?
ಆರ್ ತಿಂಗ
ಆರು ತಿಂಗಳಿಂದ ಬರ್ತಾ ಇಲ್ಲ ಸರ್.
ಹ್ಞೂ.
ಆರು ತಿಂಗಳಾಯ್ತು ಸರ್. ನಾವು ನಗರಸಭೆಗೆ ಹೋಗಿವಿ, ಎಲ್ಲ ತವಕ್ಕೂ ಹೋಗಿವಿ ಸರ್. ಯಾರೋ ಬಂದು ಒಂಚೂರು ಹೆಲ್ಪ್ ಮಾಡಿಲ್ಲ ಸರ್.
ಆರ್ನೂರು ರೂಪಾಯಿ ಕೊಟ್ಟು ನೀರು ಉಡ್ಸ್ತೀವಿ ನಾವು.
ದಯವಿಟ್ಟು ನಮ್ಗೆ ನೀರಿನ ಸಮಸ್ಯೆನ ಬಗೆಹರಿಸ್ಬಿಡಿ. ನಿಮ್ಮ ಕಾಲ್ ಕಟ್ತೀವಿ ಸರ್ ನಾವು.
ಕಾವೇರಿ ನೀರ್ ಕಲೆಕ್ಷನ್ ಕೊಡ್ಬೇಕು.
ನಮ್ಗೆ ಕಾವೇರಿ ಕಲೆಕ್ಷನ್ನು ಕೊಡಿ, ಒಂದು ಬೋರ್ ಹಾಕಿಸ್ಕೊಡಿ, ನಮಗೆ ನೀರು ಹೆಲ್ಪ್ ಮಾಡಿ ಸರ್.
ತೊಂಬ ಎತ್ಕೊಂಟಗಾರ, ತೊಂಬನ ಮಡಿಸಿ.
ತಮ್ಮ ಹೆಸರು ಮೇಡಮ್? ತಮ್ಮ ಹೆಸರು?
ಲಕ್ಷ್ಮಿ ಸರ್.
ತೊಂಬ ಕಿತ್ತಕ ಗೌರ್ಮೆಂಟ್ ತೊಂಬನ ತೊಂಬ ಮಡ್ಸ್ಬಿಟ್ಟು ನಮ್ಗ ಬೀದಿಗ. ತೊಂಬ ಕಿತ್ತಕ ತೊಂಬ ಕಿತ್ತಕರ ತೊಂಬ ಮಾಡಿಸಿ ನಮ್ಗ, ನಲ್ಲಿ ಮಾಡಿಸಿ, ನಮ್ ಸೌಕರ್ಯ ಮಾಡಿ. ಎಲೆಕ್ಷನ್ ಬಂದು ಯಾರು ಅಪ್ಪಣ ಬರಕ್ಕಾಗಲ್ಲ ಬೀದಿಗ.
ಯಾವಾಗ ತೊಂಬ ಕಿತ್ತಗಾರ? ಎಲ್ಲಿ ತೊಂಬ?
ಈಗ ಮೊನ್ನೆ ನಗರಸಭೆ ತೊಂಬ ಇತ್ತು, ಕಿತ್ಕೊಂಡಾರ. ಕಿತ್ಕೊಂಡಾರ. ತೊಂಬ ಮಡಗಿಲ್ಲ, ತೊಂಬ ಮಡಗಿ ತೊಂಬ ಕಿತ್ಕೊಂಡಾರ. ವಾಟಲ್ ತಾಳವ ವಾಟಲ್ ನಾಗರಾಜು ತುಂಬಾ ಹೆಲ್ಪ್ ಮಾಡಿದ್ರು ನಮ್ಗ. ನಮ್ ಊರವ್ರು ಯಾರು ಮಾಡಿಲ್ಲ, ಗೆದ್ದವ್ರು ಯಾರು ಮಾಡಿಲ್ಲ, ಯಾರು ಮಾಡಿಲ್ಲ, ಯಾರು ಮಾಡಿಲ್ಲ ಸಾ. ಎಲೆಕ್ಷನ್ ಗೆದ್ದವ್ರು ಯಾರು ಮಾಡಿಲ್ಲ, ಯಾರು ಮಾಡಿಲ್ಲ. ಆ, ನಮ್ ಅಯ್ಯೋ ಹಚ್ಕೋತಾರ ನಮ್ನ.
ಈಗ ನೀ ಈಗ ನೀರು ಬಳಕೆ ಎಲ್ಲಿಂದ ತಗೊಬರ್ತಾ ಇದ್ದೀರಾ?
ನೀರ್ ಊಟ ಕಾಸ್ಕ ಕಂಬಳನೂ ಸ ನಮ್ ಕಂಬಳನೂ ಇಲ್ಲ, ಕೂಲಿ ಇಲ್ಲ. ಇರೋ ಸುಮ್ನೆ. ನಮ್ ಕೂಲಿ ಕಂಬಳ ಏನು ಇಲ್ಲ, ನಮ್ ಉಣ್ಣಕ್ ಗತಿ ಇಲ್ಲ. ಎಲೆಕ್ಷನ್ ಹಾಕು ಅಂತಾರ, ಗೆದ್ಕತಾರ, ಸಾವ್ಕಾರ ಆಯ್ತಾರ ಅವ್ರು, ನಾವ್ ಬಡ್ರ ಆಯ್ತೀವಿ. ಹಾ, ಏನಾರ ಅರ್ಥ ಇದು? ಅರ್ಥ ಏನಪ್ಪ ಇದು? ಹಾ? ಆಮೇಲೆ ಎಲೆಕ್ಷನ್ಗ ಎಲೆಕ್ಷನ್ ಬನ್ನಿ, ಓಟ್ ಹಾಕಿ ಓಟ್ ಹಾಕಿ ಸಾವಿರ ಕೊಟ್ಬಿಡ್ತಾರ, ಇಲ್ಲಿ ಕೊಟ್ಬಿಡ್ತಾರ. ನಾವ್ ಬಳಸ್ಕೊತೀವಿ ಟೀ ಗಟ್ಟಿ ಸ್ವಲ್ಪ ಬೆಲ್ಲಕ್ಕ. ಹಾ, ಏನಾರ ಅರ್ಥ ಇದು? ಹಾ, ಸಮಯಕ್ಕ ದುಡ್ಡು ಕೊಡ್ತಾರ. ಎಲ್ಲ ಎಲ್ಲ ಎತ್ಕೋತೀನಿ ದುಡ್ಡ ಹಾಕ್ಬಿಡ್ತೀನಿ ಆಸ್ಗ. ನಮ್ಗ ತೊಂಬ ಎಡ್ಸಿ ನಮ್ಗ, ನಮ್ಗ್ ತೊಂಬ ಎಡ್ಸಿ, ನಮ್ಗ್ ತೊಂಬ ಎಡ್ಸಿ ಇರೋದಿಲ್ಲ ಮತ್ತೆ ಬಿಡ.
ಹಾಗಂತೇಳು.
ನಮ್ಗ್ ತೊಂಬ ಮಡಿಸಿ, ನಲ್ಲಿ ಮಡಿಸಿ, ಬೋರ್ ಹಾಕ್ಸಿ.
ನಾವು ಮಾತಾಡಿದ್ರೆ ಡಬಲ್ ಬತ್ತಲ್ಲಿ.
ಏನ್ ಅರ್ಥ ಇದು? ಏನಪ್ಪ ಅರ್ಥ ಇದು?
ಮಜಮ್ಮ ಮಜಮ್ಮ,
ತೊಂಬ ತಕೊಂಡಾಗರಲ್ಲ, ಆಗ ನಾವ್ ಮನುಷ್ಯಲ್ವಾ? ಅವರೇ ಮನುಷ್ಯರ?
ನಮ್ಮೂರ್ಲಿ ತೊಂಬ ಯಾಕೆ ಎತ್ಕೊಂಡ್ರು
ಎಲ್ಲಕ್ಕೂ ಸೌಕರ್ಯ ಮಾಡ್ಕೊತಾರೆ, ನಮಗ್ ಸೌಕರ್ಯ ಬೇಡ ನಮ್ ಬೀದಿಗ. ತಡಿ, ನಾವು ಯಾರ ನಾವು ನಾವು ಮನುಷ್ಯ, ಅವ್ರ ಮನುಷ್ಯರು ಹೇಳಿ ಅಲ್ಲಪ್ಪ.
ಹೌದು.
ಆ ತೊಂಬ ತಕ ಹೋಗಾರಲ್ಲ, ಯಾಕೆ ತಕೋರ್ ಇವ್ರು?
ಇವು ಈ ಬೀದಿ ಜನಕ್ಕೆ ಹೋಗ್ಬಿಟ್ಟು ಎತ್ಕೊಂಡ್ರಾನಿ
ಎಲೆಕ್ಷನ್ ಪಾರ್ಟಿಯವರು. ಆಗ ನಮ್ನ ಮಣ್ ಆಗ ನಮ್ನ ಮಣ್ ಮಾಡಕ್ಕೆ ಸಲ ಇವ್ರು, ಕೊಲ ಮಾಡಕ್ಕೆ ಸಲ ನಮ್ ಬೀದಿಯವ್ರನ್ನ ಕದ್ದು. ತಡಿ, ನಮ್ ತಗಸರ ಅಲ್ಲಿ ತೊಂಬ ಅಲ್ಲಿತ್ತು.
ನೋಡಿ. ಈಗ ನಾನು ಹೇಳ್ತೀನಿ ಕೇಳಿ, ಅದರಿಂದ ಅವ್ರ ಎತ್ತಿ ಹೊರಗಡೆ ಇಡಿಸ್ರು ನಗರಸಭೆಯವ್ರಿಗೆ ಹೇಳಿ. ಅದನ್ನ ಅವರು ನಗರಸಭೆಯವ್ರು ಬಂದು ತಗೊಂಡೋದ್ರಲ್ಲ, ಈ ಬೀದಿಯವ್ರನ್ನ ಯಾರನ್ನು ಕೇಳದೆ ಜನಗಳ ಕೇಳದೆ ನಿಮ್ಗೆ ಉಪಯೋಗ ಇಲ್ವಾ?
ಆ
ನಾವು ನಾವ್ ಎತ್ಕೊಳ್ಳೋಗದ ಬೇಡವಾ ಅಂತ ಕೇಳದೆ ಹೆಂಗ್ ಎತ್ಕೊಳ್ಳೋದ್ರು ಅವರು ತೊಂಬೆನ ತಂದು ಹೊರಗಡೆ ತಂದು ಫಿಲ್ಟರ್ ಇಟ್ರಲ್ಲ, ಇಟ್ಟು ಇಲ್ಲಿ ಇಟ್ಟಿದ್ರೆ ಎಲ್ಲರಿಗೂ ಉಪಯೋಗ ಆಗೋದು.
ಇಲ್ಲೇ ಮಡ್ಗವ್ರು, ಇಲ್ಲೇ ಮಡ್ಗವ್ರಪ್ಪ ಅವರು ತೊಂಬನ ಇಲ್ಲೇ ಇಡವ್ರು. ನಾವು ಮಡ್ಸ್ಕೊಳವಲ್ಲ ನಾವು ತೊಂಬ ಇಲ್ಲೇ ಮಡ್ಸೋರು ಅವರು.
ಅದು
ತೊಂಬ ಯಾಕೆ ಹತ್ತಿಸ್ರು ಅವರು?
ತೊಂಬ ಯಾಕೆ ಎತ್ಕೊಳ್ಳೋದ್ರು ನಗರಸಭೆಯವರು? ಈ ಬೀದಿಯವ್ರು ಕೇಳಿದ್ರು ಅವರು
ಗೌರ್ಮೆಂಟ್ ಸೈಲೆಂಟ್ ಇರಾಗಲ್ಲ ನಮ್ನ. ತಡಿ, ತೊಂಬನ ಯಾಕೆ ಎತ್ತಿಸ್ರಪ್ಪ? ಎತ್ತಿಸ್ಲಿ ಅವ್ರ ಜಾಗ, ಅವ್ರ ಜಾಗ ಎತ್ತಿಸ್ಲಿ, ಇಲ್ಲೇ ಮಡ್ಸೋರು.
ಹೊರಗಡೆ ಇದ್ದದ್ನ ನಗರಸಭೆಯವರು ಬೀ ಜನಗಳ ಕೇಳದೆ ಹೆಂಗ್ ಎತ್ಕೊಳ್ಳೋದ್ರು? ಈಗ ಇಲ್ಲಿ ಉಪಯೋಗ ಇಲ್ಲದೆ ಇದ್ರೆ ಎತ್ಕೊಳ್ಳೋಗ್ಲಿ.
ಆಗರ ನಗರಸಭೆಯವರು ಈ ಕೆಲಸ ಮಾಡ್ಬೋದಾ?
ಇಲ್ಲಿರೋ ಜನಗಳಿಗೆ ಕುಡಿಯಕ್ ನೀರಿಲ್ಲ, ಹೆಂಗ್ ತಗೊಳೋದ್ರು ಅವರು?
ಎಲ್ಲ ಸರ್ ತಡಿ, ಕಂದಾಯ ಕಟ್ಟು ಅಂತಾರ, ನೆಲಿ ಬಿಲ್ ಕಟ್ಟು ಅಂತಾರ. ಏನಪ್ಪ ತಾಡಮ್ಮ, ಕಂದಾಯ ಕಟ್ಟು ಅಂತಾರ, ನೆಲಿ ನಿಲ್ಸ್ಕೊಂಡ್ ನಿಲ್ಸ್ಕೊಂಡ್ ನೀನು ಕಂದಾಯ ಕಟ್ಟು ಅಂತಾರ, ನೆಲಿ ಬಿಲ್ ಕಟ್ಟು ಅಂತಾರ, ಎಲೆಕ್ಷನ್ ಹಾಕು ಅಂತಾರ. ತೊಂಬ ಯಾಕಪ್ಪ ಎತ್ಕೋದ್ರು ಅವರು?
ವಾಟಾಳ್ ನಾಗರಾಜು ಮೂವತ್ತು ವರ್ಷದಲ್ಲಿ ಇಟ್ಟಿತ್ತು ಮನೆ, ಇವಾಗ ಹೆಂಗ್ ಎತ್ಕೊಳ್ಳೋದ್ರು ಅವರು ಜನಗಳ ಕೇಳದೆ?
ಮಾತಾಡಿ, ತೊಂಬ ಬರ್ಬೇಕು ಅಂತಾರೆ. ಮಾತಾಡಿ ಎಲ್ಲ ಸತಿ. ನಾ ಮಾತಾಡೋದು, ನೀವು ಮಾತಾಡಿ.
ಅಲ್ಲಿ ಹೋಯ್ತಾ ಅದ ಪೇಪರ್.
ಸರ್, ನಮ್ಮ ಕಡೆ ಅಂದಿಜೋರ್ಗು ಅಲ್ಲ, ಅಲ್ಲೊಂದ್ ಕಡೆ ಬನ್ನಿ, ಅಲ್ಲಿ ಮುಂದೆ.
ನಾವೆಲ್ಲ ಕಚ್ಚಾಡೋರು, ನಾವೆಲ್ಲ ಕಚ್ಚಾಡೋರು.
ನಮ್ಮ ಮುಂದೆ ಏನಿಲ್ಲ, ಬೀದಿನಲ್ಲಿ ಮಾಡಿ ಕೊಡಿ ಇಲ್ಲೇ.
ಯಾರು ಮಾಡಿಲ್ಲ ಸರ್ ನಮ್ಗ.
ಮೂವತ್ತು ವರ್ಷದಲ್ಲಿ ಇಟ್ಟಿದ್ರೆ ಯಾಕೆ ಎತ್ಕೊಳ್ಳೋದ್ರು ಅಂತ ಕೇಳಿ.
ವಾಟಾಳ್ ಮಾಡ್ರ ಉಪಕಾರನ ಯಾರು ಮಾಡಿಲ್ಲ. ಇಲ್ಲಮ್ಮ, ವಾಟಾಳ್ ಮಾಡ್ರ ಉಪಕಾರ ಯಾರು ಮಾಡಿಲ್ಲ. ವಾಟಾಳ್ ಮಾಡ್ರು ದಿನ ನಾವು ಜಾಡ್ತೀವಿ, ನಾವ್ ಕೆಲ್ಸಕ್ಕೆ ಹೋಗವ, ಈತ ಕೂಲಿನೇ ಮಾಡವ, ಹೊಟ್ಟೆ ಉಣ್ಣವ. ಏನ್ ಅರ್ಥ ಇದು? ಆ
ಮಾಡಿವ್ರೆ ಎಲ್ಲಿ ತೊಂಬ್ರ ಯಾನು ಮಾತಾಡಲ್ಲ ಯಾರು.
ಅವ್ರು ಮಾತಾಡ್ರೆ ಕತ್ತವಲ್ಲ ಹೋಗಿ.
ಬೀದಿನಲ್ಲಿ.